ಪ್ರೀತಿ, ಮದುವೆ ವಿಚ್ಛೇದನ ವಿವಾದ ಶ್ರೀನಿವಾಸಪುರದಲ್ಲಿ ಹೊಸ ತಿರುವು. ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಯುವಕ ಯುವತಿಯರ ಪ್ರೀತಿ ಮತ್ತು ಮದುವೆಗಳ ಕುರಿತು ಒಂದು ಗಂಭೀರ ಚರ್ಚೆ ನಡೆಯುತ್ತಿದೆ. ಪ್ರೀತಿ ಈಗ ಕೇವಲ ಸ್ವಾರ್ಥದ ವ್ಯಾಮೋಹವೇ ಎಂಬ ಅಭಿಪ್ರಾಯ ಗಟ್ಟಿಯಾಗುತ್ತಿದೆ. ಪ್ರೀತಿಸಿ ಮದುವೆಯಾದವರು ಸುಲಭವಾಗಿ ವಿಚ್ಛೇದನಕ್ಕೆ ಮುಂದಾಗುತ್ತಿರುವುದು ಮತ್ತು ಮತ್ತೊಬ್ಬರ ವ್ಯಾಮೋಹಕ್ಕೆ ಒಳಗಾಗುತ್ತಿರುವುದು ಆತಂಕಕಾರಿ ಸಂಗತಿಯಾಗಿದೆ. ಇಂತಹದೇ ಒಂದು ಪ್ರಕರಣ ಶ್ರೀನಿವಾಸಪುರ ತಾಲೂಕಿನಲ್ಲಿ ಕಳೆದ ನಾಲ್ಕು ದಿನಗಳಿಂದ ಟಿವಿ ಚಾನೆಲ್ಗಳು, ಪತ್ರಿಕೆಗಳು ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಸದ್ದು ಮಾಡುತ್ತಿದೆ. ಶ್ರೀನಿವಾಸಪುರ ತಾಲೂಕಿನ ಆರ್. ತಿಮ್ಮಸಂದ್ರ ಗ್ರಾಮದ ಸಂಯುಕ್ತ ಮತ್ತು ಹರೀಶ್ ಪರಸ್ಪರ ಪ್ರೀತಿಸಿ ಮದುವೆಯಾಗಿದ್ದರು. ಇವರಿಗೆ ಒಂದು ಗಂಡು ಮಗು ಸಹ ಇದೆ. ಆದರೆ ಈಗ ಈ ದಂಪತಿ ವಿಚ್ಛೇದನ ಪಡೆಯಲು ಮುಂದಾಗಿದ್ದಾರೆ. ಈ ನಡುವೆ ಸಂಯುಕ್ತ ಅವರು ತಾಲೂಕಿನ ಶ್ರೀನಿವಾಸಪುರ ಪಟ್ಟಣದ ಸುಭಾಷ್ ರಸ್ತೆಯ ಅಮರ್ನಾಥ್ ಎಂಬುವವರ ಜೊತೆ ಪ್ರೇಮ ಸಲ್ಲಾಪ ನಡೆಸಿದ್ದಾರೆ ಎನ್ನಲಾಗಿದೆ. ಎರಡು ದಿನಗಳ ಹಿಂದಷ್ಟೇ ಅಮರ್ನಾಥ್ ಮಾಧ್ಯಮಗಳ ಮುಂದೆ ಬಂದು ಮಾತನಾಡಿದ್ದು, ಐದು ತಿಂಗಳ ಹಿಂದೆಯೇ ಕೆಲವು ಮುಖಂಡರುಗಳ ಸಮ್ಮುಖದಲ್ಲಿ ನ್ಯಾಯ ಪಂಚಾಯಿತಿ ನಡೆಸಿ ಮುಖಂಡರಿಗೆ ಎರಡು ಲಕ್ಷ ರೂಪಾಯಿ ಹಣ ನೀಡಿದ್ದೇನೆ ಎಂದು ಆರೋಪಿಸಿದರು. ಅಷ್ಟೇ ಅಲ್ಲದೆ ಅಮರ್ನಾಥ್ ಅವರು ಸಂಘಟನೆಯ ಮುಖಂಡರ ಮೇಲೆ ಪ್ರಕರಣ ದಾಖಲಿಸಿರುವುದಾಗಿ ತಿಳಿಸಿದರು. ಈ ಕುರಿತು ಹ್ಯೂಮನ್ ರೈಟ್ಸ್ ತಾಲೂಕು ಅಧ್ಯಕ್ಷರಾದ ಕಾರ್ತಿಕ್ ಅವರು ಸ್ಪಷ್ಟನೆ ನೀಡಿದ್ದಾರೆ. ನಾವು ಅಮರ್ನಾಥ್ ಅವರಿಂದ ಯಾವುದೇ ಹಣ ಪಡೆದಿಲ್ಲ. ಅವರು ಹಣ ನೀಡಿರುವುದಾಗಿ ಹೇಳುತ್ತಿರುವ ಬಗ್ಗೆ ನಮ್ಮ ಬಳಿ ದಾಖಲೆ ಇದೆ. ಸಂಯುಕ್ತ ಮತ್ತು ಅಮರ್ನಾಥ್ ನಮ್ಮ ಕಚೇರಿಗೆ ಬಂದು ತಮಗೆ ತೊಂದರೆಯಾಗಿದೆ ಎಂದು ಹೇಳಿದ್ದರು. ನಾವು ಅವರ ವ್ಯವಹಾರವನ್ನು ಸ್ಪಷ್ಟಪಡಿಸಿ ಅವರಿಬ್ಬರನ್ನು ದೂರ ಮಾಡಿ ಪೊಲೀಸ್ ಠಾಣೆಯಲ್ಲಿ ಮುಚ್ಚಳಿಕೆ ಬರೆಸಿ ಕಳುಹಿಸಿದ್ದೆವು. ಅವರಿಬ್ಬರೂ ಮತ್ತೆ ಹಳೆಯ ಸಂಬಂಧವನ್ನು ಮುಂದುವರಿಸಿಕೊಂಡು ನಮ್ಮ ಸಂಘಟನೆಯ ಹೆಸರನ್ನು ಬಳಸಿಕೊಂಡು ಕೆಟ್ಟ ಹೆಸರು ತರುತ್ತಿದ್ದಾರೆ. ನಮ್ಮ ಸಂಘಟನೆಯಿಂದ ಅವರಿಂದ ಯಾವುದೇ ಹಣ ಪಡೆದಿಲ್ಲ ಎಂದು ಕಾರ್ತಿಕ್ ಸ್ಪಷ್ಟಪಡಿಸಿದರು. ವರದಿ ಅನಿಲ್ ಕುಮಾರ್.
ಅಂತ ಹೇಳಿದ್ರಲ್ಲ ನೀವು, ಯಾರ್ಯಾರಿದ್ರು, ಏನೇನಾಯ್ತು ಅವತ್ತು?
ಹ್ಞೂ ಸರ್, ಅವತ್ತು ನಾನಿಲ್ಲ. ನಮ್ಮ ಭಾವ ಗಿರೀಶು ಮತ್ತು ನಮ್ಮ ತಾಯಿಯವರು ಹ್ಯೂಮನ್ ರೈಟ್ಸ್ ಕಾರ್ತಿಕ್ ಅವ್ರ ಆಫೀಸ್ ಹತ್ರ ಹೋಗಿ ಏಳು ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಏಳು ಲಕ್ಷ ಡಿಮ್ಯಾಂಡ್ ಮಾಡಿ
ಹ್ಮ್
ಈ ಥರ ಎರಡು ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳ್ತೀರಲ್ವಾ, ಅದಕ್ಕೆ ಏಳು ಲಕ್ಷ ಡಿಮ್ಯಾಂಡ್ ಮಾಡ್ತಾರೆ.
ಹ್ಮ್
ಇವನು ನಮ್ಮ ಕಡೆ ಹೊತ್ಕೊಂಡು ಎರಡು ಲಕ್ಷ ಎರಡೂವರೆ ಲಕ್ಷ ಕೊಡ್ತೀವಿ ಅಷ್ಟೇ, ನಮ್ಮ ಕೈಯಲ್ಲಿ ಆಗೋದಿಷ್ಟೇ. ಇನ್ನು ನಮ್ಮ ಅವತ್ತು ನನ್ನ ಮ ಈ ಥರ ಮರ್ಯಾದೆ ಹೋಗಬಾರ್ದು ಅಂತೇಳಿ ನಮ್ಮ ಮನೆಯವರು ದುಡ್ಡುಗೋಸ್ಕರ ಈ ಥರ ಕ್ಲಿಯರ್ ಮಾಡ್ತಾರೆ.
ಹ್ಮ್.
ನನ್ನ ಹೆಸರು ಕಾರ್ತಿಕ್ ಕೇಲ್ ಅಂತ, ನ್ಯಾಷನಲ್ ಹ್ಯೂಮನ್ ರೈಟ್ಸ್ ತಾಲೂಕು ಅಧ್ಯಕ್ಷ ಕೆಲಸ ಮಾಡ್ತಾ ಇದೀನಿ. ಏನಾಗಿದೆ, ನಿನ್ನೆ ನಮ್ಮ ಮೇಲೆ ಒಬ್ಬ ಅಮರ್ ಅಂತ ಆರೋಪ ಮಾಡ್ತಾನೆ, ನಾವು ದುಡ್ಡು ತಗೊಂಡಿದ್ದೀರಿ ಅಂತ. ಬಟ್ ನಾವು ಅವನ ಬಳಿ ಯಾವುದೇ ರೀತಿ ದುಡ್ಡು ತಗೊಂಡಿಲ್ಲ.
ಅವ್ನ್ ದುಡ್ಡು ಏನ್ ಕೊಟ್ಟಿರ್ತಾನೆ ಲಕ್ಷ್ಮಣ್ ಬಾಬು ಅವ್ರ ಅಕೌಂಟ್ಗೆ, ಅದನ್ನ ನಾವು ಕ್ಯಾಶ್ ಆಗಿ ಕೊಟ್ಟಿರ್ತೀರಿ. ಅದಕ್ಕೆ ನಮ್ಮ ಹತ್ರ ದಾಖಲೆ ಇದೆ, ಮತ್ತೆ ಅವ್ರಿಗೆ ಕೊಟ್ಟಿರೋ ಹೇಳಿಕೆನೂ ಇದೆ. ಈ ಅಮರ್ ಮತ್ತೆ ಸಂಯುಕ್ತ ಅನ್ನೋರು ಸುಮಾರು ಒಂದು ನಾಲ್ಕು ತಿಂಗಳಿಂದ ನಮ್ಮ ಆಫೀಸಿಗೆ ಬರ್ತಾರೆ. ಆಫೀಸಿಗೆ ಬಂದು ತೊಂದರೆ ಆಗಿದೆ ಅಂತ ಹೇಳಿದಾಗ ಅವ್ರದ್ದೇನೋ ವ್ಯವಹಾರಗಳೆಲ್ಲ ಕ್ಲಿಯರ್ ಮಾಡಿ ನಾವಿಬ್ರು ದೂರ ಮಾಡಿ ಸ್ಟೇಷನ್ ಅಲ್ಲಿ ಮುಚ್ಚಳಿಕೆ ಮಾಡಿ ಕಳಿಸ್ತೀರಿ, ಮುಂದಿನ ಜೀವನ ಬದುಕೊಳ್ಳಿ ಅಂತ. ಬಟ್ ಅವ್ರು ಅದನ್ನ ಕಂಟಿನ್ಯೂ ಮಾಡ್ದಿರಾ ಮತ್ತೆ ಹಳೆ ಚಾಳಿನ ಮುಂದೆ ಒರೆಸ್ಕೊಂಡು ಸಂಘಟನೆ ಹೆಸರನ್ನ ಆಚೆ ತೆಗೆದು ಕೆಟ್ಟ ಹೆಸರು ಸಂಘಟನೆಗೆ ಸಂಘಟನೆಗಳಿಗೆ ಕೆಟ್ಟ ಹೆಸರು ತರೋ ಪ್ರಯತ್ನ ಮಾಡ್ತಾ ಇದಾರೆ. ನಮ್ ಸಂಘಟನೆಯಿಂದ ಅವ್ರ ಬಳಿ ಯಾವುದೇ ರೀತಿ ದುಡ್ಡಾಗ್ಲಿ ಅಥವಾ ಇನ್ನೊಂದಾಗ್ಲಿ ತಗೊಂಡಿಲ್ಲ. ಅಕಸ್ಮಾತ್ ತಗೊಂಡಿರೋ ಪ್ರೂಫ್ ಇದ್ರೆ ತಗೊಂಬಂದ್ ಕೊಡ್ಬೋದು, ಅವಾಗ ನಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಕೊಬೋದು. ಇನ್ಮೇಲೆ ಏನಾದ್ರು ನನ್ನ ಬಗ್ಗೆ ಆಗ್ಲಿ, ನಮ್ಮ ಸಂಘಟನೆ ಬಗ್ಗೆ ಆಗ್ಲಿ, ನಮ್ಮ ಸಂಘಟನೆ ಸದಸ್ಯರ ಬಗ್ಗೆ ಆಗ್ಲಿ ಯಾವ್ದಾದ್ರು ಆರೋಪ ಮಾಡಿದ್ರೆ, ಆರೋಪ ಪ್ರೂಫ್ ಸಮೇತ ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಅವ್ರ ಮೇಲೆ ಕಠಿಣ ಕಠಿಣವಾದ ಕಾನೂನು ರೀತಿಯ ಕ್ರಮಕ್ಕೆ ಕೋರುತ್ತೇವೆ ಹಾಗೂ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಹೂಡುತ್ತೇವೆ. ಮೇಲೆ ಅವರು ಆರೋಪ ಮಾಡಬಾರ್ದು. ಮತ್ತೆ ನಾನು ಈ ಮೂಲಕ ಪೊಲೀಸ್ ಇಲಾಖೆಗೆ ವಿನಂತಿ ಮಾಡ್ತೇನೆ. ನಮ್ಮ ತಾಲೂಕಿನಲ್ಲಿ ಸುಮಾರು ನಾಲ್ಕು ದಿನದಿಂದ ಇದು ಏನಾಗಿದೆ ಅಂದ್ರೆ ಒಂಥರ ನಮ್ಮ ತಾಲೂಕಿನ ಮರ್ಯಾದೆ ಹೋಗೋ ಪ್ರಶ್ನೆ ಆಗ್ಬಿಟ್ಟಿದೆ. ದಯವಿಟ್ಟು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು, ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರು ಇದನ್ನ ತಕ್ಷಣ ಇದು ಅವ್ರಿಗೆ ಏನು ನ್ಯಾಯ, ಯಾರು ನ್ಯಾಯ ಒದಗಿಸ್ಬೇಕು ಅವ್ರು ಒದಗಿಸಿ ಈ ವಿಚಾರವನ್ನು ಇಲ್ಲಿಗೆ ಮುಗಿಸ್ಬೇಕು ಅಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಇದ್ದೀನಿ ಸರ್.